ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಕೂತ್ಕೊಳ್ಳಿ, ಎಲ್ಲ ಕೂರಿ. ಕುಡಚಿ ಮತಕ್ಷೇತ್ರದಿಂದ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಮಹೇಶ್ ತಮ್ಮಣ್ಣನವರನ್ನ ಆರಿಸಿ ವಿಧಾನಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಿದ್ದಾರೆ. ನಾನು ಕೂಡ ಇವತ್ತು ನಿಮ್ಮನ್ನೆಲ್ಲ ಭೇಟಿಯಾಗಿರ್ತಕ್ಕಂಥದ್ದು ಈ ಬಾರಿ ತಪ್ಪದೇನೆ ಮಹೇಶ್ ತಮ್ಮಣ್ಣವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೋಸ್ಕರ ಬಂದಿದ್ದೇನೆ. ಘಾಟ್ಗಿಯವರು ಒಮ್ಮೆ ಇಲ್ಲಿ MLA ಆಗಿದ್ರು. ಈಗ ಬಿಜೆಪಿಯವರು MLA ಇದ್ದಾರೆ. ಇದು ದಲಿತರು, ಹೆಚ್ಚು ಹಿಂದುಳಿದವರು, ರೈತರು ಇರ್ತಕ್ಕಂಥ ಕ್ಷೇತ್ರ. ಸ್ವಾಭಾವಿಕವಾಗಿ ಇದು ಕಾಂಗ್ರೆಸ್ನ ಭದ್ರಕೋಟೆ ಆಗಿರಬೇಕು. ಪಿ ರಾಜೀವ್ ದೊಡ್ಡ ನಾಟಕಕಾರ. ಸತ್ಯ ಹೇಳೋದಕ್ಕಿಂತ ಸುಳ್ಳೇ ಜಾಸ್ತಿ ಹೇಳೋದು ಅವನು. ಅನೇಕ ಬಾರಿ ಅಸೆಂಬ್ಲಿನಲ್ಲಿ ನನ್ನ ವಿರುದ್ಧ ಸುಳ್ಳುಗಳ ಸರಮಾಲೆನ ಹೇಳಿದ್ದಾರೆ. ನಾನು ಕೇಳ್ತೀನಿ ಪಿ ರಾಜೀವ್ಗೆ, ನೀನು ಲಂಬಾಣ ಸಮಾಜದಿಂದ ಬಂದವನು, ಲಂಬಾಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೀಯಾ, ನೀನು ಅಧ್ಯಕ್ಷನಾಗಿ ಎಷ್ಟು ದುಡ್ಡು ಕೊಡಿಸಿದೀಯಪ್ಪ ಅಂತ ಕೇಳಬೇಕಾಗ್ತದೆ ಅವನು. ಲಂಬಾಣ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ದುಡ್ಡು ಕೊಡಿಸಿದೀಯಾ? ನಾನು ಮುಖ್ಯಮಂತ್ರಿ ಆಗಿರುವಾಗ 450 ಕೋಟಿ ರೂಪಾಯಿಗಳನ್ನ 5 ವರ್ಷದಲ್ಲಿ ಕೊಟ್ಟಿದ್ದೆ. ನಿಮ್ಮ ಪ್ರಕಾಶ್ ರಾಠೋಡ್ ಅವರೆಲ್ಲ ಇದ್ದಾರೆ. ಲಂಬಾಣ ಸಮಾಜದ ಹಿರಿಯ ಮುಖಂಡರು. ಇವರು ಬರೀ ಬುರುಡೆ ಹೊಡ್ಕೊಂಡು ಲಂಬಾಣ ಸಮಾಜಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ನಾನು ಮುಖ್ಯಮಂತ್ರಿ ಆಗಿರುವಾಗ ತಾಂಡಗಳು, ಹಟ್ಟಿಗಳು, ಮಜರೆಗಳು ಇವೆಲ್ಲವನ್ನು ಕೂಡ ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು ಅಂತೇಳಿ ಕಾನೂನು ಮಾಡಿ ತೀರ್ಮಾನ ಮಾಡೋದು. ಇವರು ಒಬ್ಬ ವಿದ್ಯಾವಂತನಾಗಿ ನರೇಂದ್ರ ಮೋದಿ ಅವರು ಬಂದು ಹಕ್ಕುಪತ್ರ ಹಂಚ್ತಾ ಇದ್ದಾರೆ. ಏಯ್, ಕೂತ್ಕೊಳ್ರಿ, ಇಲ್ಲ ಕೂತ್ಕೊಳ್ರಿ. ಅಲ್ಲಿ ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ತಾರೆ, ಇವರು ಚಪ್ಪಾಳೆ ತಟ್ತಾರೆ. ನಾನು ಮಾಡಿದ್ದು ಸೂರ್ಗೊಂಡನ ಕೊಪ್ಪ, ಸೇವಾಲಾಲ್ ಹುಟ್ಟಿದಂತ ಜಾಗ, ಆ ಜಾಗ ಅಭಿವೃದ್ಧಿ ಮಾಡಿದವನು ನಾನು. ಸೇವಾಲಾಲ್ ಜಯಂತಿ ಮಾಡಿದವರು ನಾವು. ಬಿಜೆಪಿಲಿ ಇದೆಯಲ್ಲಪ್ಪ, ನೀ ಏನ್ ಮಾಡಿಸಿದ್ಯಾ ಹಾಗಾದ್ರೆ? ಲಂಬಾಣ ಜನಾಂಗದವರಿಗೆ ಏನ್ ಮಾಡಿಸಿದ್ಯಾ? ಹೋಗಿ ಕುಡಚಿ ಕ್ಷೇತ್ರಕ್ಕೆ ಏನ್ ಅಭಿವೃದ್ಧಿ ಮಾಡಿದ್ಯಾ? ಏನಾದ್ರು ಅಭಿವೃದ್ಧಿ ಮಾಡಿದಾರ? ಬಹಳ ಆಷಾಢಭೂತಿ. ಎದುರುಗಡೆ ಸಿಕ್ಕಿದಾಗ ಬಹಳ ವಿನಯದಿಂದ ನಡ್ಕೊಳ್ತಾರೆ. ಆದ್ರೆ ವಿಧಾನಸಭೆಯಲ್ಲಿ ಬಾಯಿ ಬಂದಾಗ ಮಾತಾಡ್ತಾರೆ, ನನ್ನ ಮೇಲೇನೆ ಬಾಯಿ ಬಂದಾಗ ಮಾತಾಡ್ತಾರೆ. ಇಂಥ ವ್ಯಕ್ತಿಗೆ, ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿಗೆ ಪಾಠ ಕಲಿಸ್ಬೇಕು ಬೇಡ? ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಈ ಸಾರಿ ಪಿ ರಾಜೀವ್ ಅವರನ್ನ ಸೋಲಿಸಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ಭಾರತೀಯ ಜನತಾ ಪಾರ್ಟಿ ಕಳೆದ 4 ವರ್ಷದಿಂದ ಅಧಿಕಾರದಲ್ಲಿದೆ. ಏಯ್ ಇರಪ್ಪ ಇರಪ್ಪ ತಮ್ಮ, ಕೂತ್ಕೊ ಕೂತ್ಕಳೆಯ. ಪ್ಲೀಸ್ ಪ್ಲೀಸ್, ಏ ಕೂತ್ಕೊ, ಕೂತ್ಕೊ ಕೂತ್ಕೊ. ಕಳೆದ 4 ವರ್ಷಗಳಿಂದ ಅಧಿಕಾರದಲ್ಲಿದೆ. ಈ 4 ವರ್ಷಗಳಲ್ಲಿ ಇಲ್ಲಿ ಬಹಳ ಜನ ಪಂಚಾಯತಿ ಸದಸ್ಯರುಗಳು, ಚೇರ್ಮನ್ಗಳು, ಮುನ್ಸಿಪಲ್ ಮೆಂಬರ್ಗಳು, ಮುನ್ಸಿಪಲ್ ಪ್ರೆಸಿಡೆಂಟ್ಗಳೆಲ್ಲ ಇದ್ದೀರಿ. ಒಂದೇ ಒಂದು ಮನೆ ಹೊಸದಾಗಿ ಮಂಜೂರು ಮಾಡಿದ್ರೇನ್ರಿ? ಒಂದೇ ಒಂದು ಮನೆ. ನಾವು ಕೊಟ್ಟಿದ್ದಂತ ಮನೆಗಳಿಗೆ ಕಂಪ್ಲೀಟ್ ಮಾಡಿ ಬಿಲ್ ಕೂಡ ಕೊಡ್ಲಿಲ್ಲ. ನಾನು ಮುಖ್ಯಮಂತ್ರಿ ಆಗಿರುವಾಗ 5 ವರ್ಷದಲ್ಲಿ 15 ಲಕ್ಷ ಮನೆಗಳನ್ನ ಬಡವರಿಗೋಸ್ಕರ ಕಟ್ಟಿಸ್ಕೊಟ್ಟಿದ್ದೆ. 15 ಲಕ್ಷ. ಇವರು 4 ವರ್ಷದಲ್ಲಿ ಒಂದು ಮನೆಯನ್ನಾದ್ರು ಮಂಜೂರು ಮಾಡ್ಬೇಕಲ್ಲ. ಈಗ ಮಂಜೂರು ಮಾಡಿದೀವಿ ಅಂತ ಆದೇಶ ಕೊಟ್ಟವ್ರು, ಯಾಕಂದ್ರೆ ಚುನಾವಣೆ ಬಂದಿದೆ ಅಂತೇಳಿ. ಹೆಂಗು ದುಡ್ಡು ಖರ್ಚು ಮಾಡಲ್ವಲ್ಲ. ಈಗ ಆದೇಶ ಕೊಟ್ಟಿದ್ದಾರೆ. ಆ ಸೋಮಣ್ಣ ಅಂತ ಹೌಸಿಂಗ್ ಮಿನಿಸ್ಟರ್ ಇದ್ದಾರೆ, ಬರೀ ಸುಳ್ಳೆ. ನಾನು ಹೇಳಿದೆ, ಸೋಮಣ್ಣ ಏನಾದ್ರು ಮನೆ ಕೊಟ್ಟಿದ್ರೆ ಆರ್ಡರ್ಸ್ ಕೊಡಪ್ಪ ನೀನು, ಯಾವ್ಯಾವ ವರ್ಷ ಎಷ್ಟೆಷ್ಟು ಮನೆ ಕೊಟ್ಟಿದ್ದೀನಿ ಅಂತ ಆರ್ಡರ್ಸ್ ಕೊಡಪ್ಪ ಅಂತ ಹೇಳಿದ್ರೆ, ಆರ್ಡರ್ಸ್ ಕೊಡಕ್ಕೆ ಇದ್ರ ತಾನೇ ಕೊಡೋದು. ಆರ್ಡರ್ಸ್ ಕಾಪಿ ಕೊಡ್ಲೇ ಇಲ್ಲ. ನಾನು ಹೇಳಿದೆ, ಸೋಮಣ್ಣ ಇಷ್ಟೊಂದು ಸುಳ್ಳು ಹೇಳಕ್ ಹೋಗ್ಬಾರದು. 4 ವರ್ಷಗಳಿಂದ ಏನೋ ಅಭಿವೃದ್ಧಿ ಕೆಲಸ ಮಾಡದೇನೆ ಬರೀ ಲೂಟಿನಲ್ಲಿ ತೊಡಗಿದ್ದಾರೆ, ಬರೀ ಲೂಟಿ. ನರೇಂದ್ರ ಮೋದಿ ಅವರು ಹೇಳ್ತಾರೆ, ನ ಕಾವುಂಗ ನ ಕಾನೆ ದೂಂಗ, ನ ಕಾವುಂಗ ನ ಕಾನೆ ದೂಂಗ. ಅದನ್ನ ಹೇಳಿ 40% ಕಮಿಷನ್ ಹೊಡೆಯಕ್ಕೆ ಸರ್ಕಾರಕ್ಕೆ ಬಿಟ್ಬಿಟ್ಟಿದ್ದಾರೆ ಅಂತ. ಹೌದಲ್ಲ?
ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಲಂಚ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಲಂಚ, ಕೃಷಿ ಇಲಾಖೆಗೆ ಹೋದ್ರೆ ಲಂಚ, ಕೈಗಾರಿಕಾ ಇಲಾಖೆಗೆ ಹೋದ್ರೆ ಲಂಚ, ಯಾವ ಇಲಾಖೆಗೆ ಹೋಗ್ಲಿ ಲಂಚ ಇಲ್ಲದೆ ಮಾಡಲ್ಲ. ಯಾಕಂತಂದ್ರೆ ಪಾಪ ಇವರೆಲ್ಲ ಪೊಲೀಸ್ನವರು 40 ಲಕ್ಷ, 50 ಲಕ್ಷ, 60 ಲಕ್ಷ, 70 ಲಕ್ಷ, 80 ಲಕ್ಷ ಕೊಟ್ಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡು. ಬೆಂಗಳೂರಿನಲ್ಲಿ ಒಬ್ಬ ಸತ್ತೋದ, ನಂದೀಶ್ ಅಂತ. ಅವನು ಯಾಕೆ ಸತ್ತೋದ, ಆತ್ಮಹತ್ಯೆ ಮಾಡ್ಕೊಂಡ? ಯಾಕಂತಂದ್ರೆ 70-80 ಲಕ್ಷ ಲಂಚಕ್ಕೆ, ಟ್ರಾನ್ಸ್ಫರ್ಗೆ ಲಂಚ ತಗೊಂಡು ಕೊಟ್ಬಿಟ್ಟು ಮಾಡಿಸ್ಕೊಂಡ್ ಬಂದಿದ್ದ. ಇದು ನಾನು ಹೇಳಲಿಲ್ಲ, MTB Nagaraj ಅಂತ ಒಬ್ಬ ಮಂತ್ರಿ ಇದ್ದಾನೆ. ಆ ನಾಗರಾಜ ನೋಡಕ್ ಹೋಗ್ತಾ ಇರ್ತಾನೆ ನಂದೀಶ್ ಸತ್ತೋಗಿರೋನಿಗೆ. ಪೊಲೀಸ್ನವ್ರ ಜೊತೆ ಹೇಳ್ತಾ ಹೋಯ್ತಾನೆ, ಪಾಪ ಏನ್ರಿ ಮಾಡೋದು, ಅವ್ರು 70-80 ಲಕ್ಷ ಕೊಟ್ಬಿಟ್ಟು ಲಂಚ ಕೊಟ್ಬಿಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಂದಿದ್ರು ಇಲ್ಲಿಗೆ, KR Puram police station ಬೆಂಗಳೂರಿನಲ್ಲಿ. ಸಾಲಗಾರರು ಹೊಡೆತ ತಾಳಲಾರದೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ ಅಂತ ಹೇಳ್ದ. ಯಾರು ಹೇಳದ್ದು ಇದನ್ನ? ಮಂತ್ರಿ MTB Nagaraj. ನಾನು ಹೇಳಿದ್ರೆ ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಹೇಳಿದ್ದಾರೆ ಅಂತ ಅಪಪ್ರಚಾರ ಮಾಡ್ತಾರೆ. ಅವ್ರ ಮಂತ್ರಿನೇ ಹೇಳಿದಾನಲ್ಲ, ಇದಕ್ಕೇನ್ ಹೇಳ್ತಾರೆ? ಒಬ್ಬ ಸಂತೋಷ್ ಪಾಟೀಲ್ ಅಂತ ಬೆಳಗಾಂನವನು, ಇಲ್ಲಿ ಅವನೇ ಬೆಳಗಾಂನವನೇ, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡಿಬಿಟ್ಟಿದ್ದ. KS Eshwarappa minister. ಆ ಈಶ್ವರಪ್ಪನ ಮನೆಗೆ ಅಲ್ದು ಅಲ್ದು, ಆ ಕಚೇರಿಗೆ ಅಲ್ದು ಅಲ್ದು, ನನ್ ಬಿಲ್ ಕೊಡ್ರಿ ಬಿಲ್ ಕೊಡ್ರಿ ಅಂತ. ಈಶ್ವರಪ್ಪ ಹೇಳ್ದ, 40% ಕಮಿಷನ್ ಇಟ್ಬಿಡು, ಆಮೇಲೆ ನಿನ್ ಬಿಲ್ಲು ಅಂತ. ಪಾಪ ಇವನು ಸಣ್ಣ ಕಾಂಟ್ರಾಕ್ಟ್ದಾರರು ಸಂತೋಷ್ ಪಾಟೀಲ್ ಅಂತ, ಅವ್ರ ಪಾರ್ಟಿಯವನೇ, ಬಿಜೆಪಿ ಪಾರ್ಟಿಯವನು. ಅವ್ನು 40% ಕಮಿಷನ್ ಕೊಡಕ್ಕಾಗದೇನೆ ಒಂದಿನ ಉಡುಪಿಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ. ಉಡುಪಿಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊತಾನೆ. ಅವ್ರ ಡೆತ್ ನೋಟ್ ನಲ್ಲಿ ಬರೀತಾನೆ ಸಂತೋಷ್ ಪಾಟೀಲ್, ನನ್ನ ಸಾವಿಗೆ ಈಶ್ವರಪ್ಪನೇ ನೇರವಾದ ಕಾರಣ, ಈಶ್ವರಪ್ಪನೇ ನೇರವಾದ ಕಾರಣ.
ಇದಕ್ಕಿಂತ ಎವಿಡೆನ್ಸ್ ಬೇಕಾ? ಬಸವರಾಜ ಬೊಮ್ಮಾಯಿ ಹೇಳ್ತಾನೆ, ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದಾಗ, "Where is the evidence? ದಾಖಲಾತಿ ಕೊಡಿ." ಅಲ್ಲಪ್ಪ, ಸಂತೋಷ್ ಪಾಟೀಲ್ ಸತ್ತೋಗಿದ್ದಾನಲ್ರಿ, ನಂದೀಶ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನಲ್ರಿ, ಮೊನ್ನೆ ಮೊನ್ನೆ ಒಬ್ಬ ಎಂತವನೋ ಮಾಡಾಳು, ಏನೋ ಅವನ ಹೆಸರೇನು? ವಿರೂಪಾಕ್ಷಪ್ಪ ಮಾಡಾಳ್, ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ನ ಅಧ್ಯಕ್ಷ. ಅವನ ಮಗ ಲಂಚ ತಗೊಳ್ಳುವಾಗಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಬಿಟ್ಟ. ಎವಿಡೆನ್ಸ್ ಆಕ್ಟ್ ಪ್ರಕಾರ it is more than a documentary evidence. Basavaraj Bommai ಹೇಳ್ತಾನೆ, ಎವಿಡೆನ್ಸ್ ಕೊಡಿ. ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ನಲ್ಲಿ ಒಬ್ಬ ಎಡಿಜಿಪಿ ಲೆವೆಲ್ ಆಫೀಸರ್ ಈಗಲೂ ಜೈಲಿನಲ್ಲಿದ್ದಾನೆ. ಲಂಚ ತಗೊಂಡು ಸಿಗಾಕೊಂಡ್ಬಿಟ್ಟು ಜೈಲಿದ್ದಾನೆ. ಎವಿಡೆನ್ಸ್ ಕೊಡಿ. ಇದಕ್ಕಿಂತ ಬೇಕಾ ಎವಿಡೆನ್ಸು? ಆ ಬಸವರಾಜ ಬೊಮ್ಮಾಯಿ ಏನಾದ್ರು ಮೂರ್ ಕಾಸಿನ ಮಾನ ಮರ್ಯಾದೆ ಇದ್ದಿದ್ರೆ ಒಂದು ಸೆಕೆಂಡ್ ಕುರ್ಚಿ ಮೇಲೆ ಇರಬಾರ್ದು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗಿತ್ತು. ಆದ್ರೆ ಬಂಡ್ರು, ಈ ಬಂಡ್ರಿಗೆ ಪಾಠ ಕಲ್ಸೋರು ಯಾರು? ಯಾರೇ? ನೀವೇ. ಈಗ ಒಂದು ಅವಕಾಶ ಬಂದಿದೆ ನಿಮಗೆ. ಅವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಬಸವರಾಜ ಬೊಮ್ಮಾಯಿ, ಬಿಜೆಪಿ ಮನೆಗೆ ಹೋಗಿ, ನೀವು ಮನೆಗೆ ಹೋಗಿ ಅಂತೇಳಿ ಕಾಂಗ್ರೆಸ್ಗೆ ಓಟ್ ಹಾಕೋದ್ರಿಂದ ಅವ್ರನ್ನ ಮನೆಗೆ ಕಳಿಸಿದಾಗ ಆಗ್ತದೆ ಅಂತಕ್ಕಂಥ ಮಾತನ್ನು ತಿಳ್ಕೋಬೇಕಾಗ್ತದೆ. ನರೇಂದ್ರ ಮೋದಿ ಅವರು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. क्या जी मालूम हुआ? सबका साथ, सबका विकास, सबका विश्वास ಇದೆಯಾ? ಹ? ಒಬ್ಬ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲ, ಒಬ್ಬ ಕ್ರಿಶ್ಚಿಯನ್ಗೆ ಟಿಕೆಟ್ ಕೊಟ್ಟಿಲ್ಲ ಬಿಜೆಪಿಯವರು. ಕೊಟ್ಟಿದಾರ? 224 ಕ್ಷೇತ್ರಗಳಲ್ಲಿ ಒಬ್ಬ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲ, ಒಬ್ಬ ಕ್ರಿಶ್ಚಿಯನ್ಗೆ ವೋಟ್ ಕೊಟ್ಟು ಟಿಕೆಟ್ ಕೊಟ್ಟಿಲ್ಲ. ಆದ್ರೆ ನಿಮ್ಮ ಮಾತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್.
ಮುಸಲ್ಮಾನರು, ಕ್ರಿಶ್ಚಿಯನ್ರು ಈ ದೇಶದ ಪ್ರಜೆಗಳಲ್ವಾ ಅವರು? ಈ ದೇಶದ ಪ್ರಜೆಗಳಲ್ವಾ? ಯಾಕೆ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ? ಅವರು ಈ ದೇಶದ ವ್ಯವಸ್ಥೆಯಲ್ಲಿ ಭಾಗಿಯಾಗಬಾರ್ದ? ಈ ದೇಶದ ಅಧಿಕಾರದಲ್ಲಿ ಅವರಿಗೆ ಪಾಲಿರಬಾರ್ದ? ಹೇಳೋದೊಂದು ಮಾಡೋದೊಂದು, ಸುಳ್ಳು ಹೇಳ್ತಾರೆ. ನರೇಂದ್ರ ಮೋದಿ ಅವರು ಇದಾರಲ್ಲ, ಮಹಾ ಸುಳ್ಳುಗಾರ. ನಾನು ಲಘುವಾಗಿ ಮಾತಾಡ್ತಾ ಇಲ್ಲ, ಲಘುವಾಗಿ ಮಾತಾಡ್ತಾ ಇಲ್ಲ. ಯಾವ ಮಾತನ್ನ ಅವ್ರು ಹೇಳಿದ್ರು, ಇವ್ರು ಹೇಳ್ತಾ ಇದ್ರು ವಿದೇಶದಲ್ಲಿ ಕಪ್ಪಣ ಇದೆ, ಅದನ್ನ ತಗೊಬಂದ್ಬಿಟ್ಟು ಎಲ್ರಿಗೂ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಕೊಟ್ಬಿಡ್ತೀವಿ ಅಂತ. 9 ವರ್ಷ ಆಯ್ತು, 15 ಪೈಸೆನಾದ್ರು ಕೊಟ್ರ? 15 ಪೈಸೆ ಆದ್ರೂ ಕೊಟ್ರ? ಕೊಡ್ಲಿಲ್ಲ. ಸುಳ್ಳಾಯ್ತು. ಅಚ್ಚೇ ದಿನ ಹಿಂಗೆ ಅಂತಂದ್ರು, ಅಚ್ಚೇ ದಿನ ಹಿಂಗೆ. ಇವತ್ತು ಪೆಟ್ರೋಲ್, ಡೀಸೆಲ್, ಗೊಬ್ಬರ, ಅಡಿಗೆ ಎಣ್ಣೆ, ಗ್ಯಾಸ್, ಸಿಮೆಂಟ್, ಕಬ್ಬಿಣ ಬೆಲೆ ಎಷ್ಟಾಗಿದೆ? ಗ್ಯಾಸ್ ಬೆಲೆ ಮನಮೋಹನ್ ಸಿಂಗ್ ಅವರು ಇವರು ಬರೋದಕ್ಕಿಂತ ಮುಂಚಿತವಾಗಿ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚಿತವಾಗಿ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ 414 ರೂಪಾಯಿ. ಇವತ್ತು 1200 ರೂಪಾಯಿ. ಇದನ್ನೇ ಅಚ್ಚೇ ದಿನ ಅಂತ ಕರಿತೀರಾ? ಇದೇ ಅಚ್ಚೇ ದಿನ ಬಂತ ನಿಮಗೆ? ನಾನು 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಿದ್ದೆ ಎಲ್ಲ ಬಡವರು ಕೂಡ. 2 ಹೊತ್ತು ಹೊಟ್ಟೆ ತುಂಬ ಊಟ ಮಾಡಬೇಕು, ಯಾರು ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಿದ್ದೆ ಒಬ್ಬೊಬ್ಬರಿಗೆ 7-7 ಕೆಜಿ ಅಕ್ಕಿ. ಅದನ್ನ 5 ಕೆಜಿ ಮಾಡಿದ್ರು. ನಾನು ಯಡಿಯೂರಪ್ಪನವರು ಕೇಳಿದೆ, ಯಡಿಯೂರಪ್ಪನವರೇ ಯಾಕ್ರಿ 7 ಕೆಜಿಯಿಂದ 5 ಕೆಜಿ ಮಾಡಿದ್ರಿ, ಬಡವರು ಕೊಡ್ತಕ್ಕಂಥ ಅಕ್ಕಿ ಇದು 7 ಕೆಜಿನೇ ಕೊಡ್ರಿ ಅಂತಂದೆ. ಇಲ್ಲ, ಕೊರೋನಾ ರೋಗ ಬಂದ್ಬಿಟ್ಟದೆ, ದುಡ್ಡಿಲ್ಲ ನಮ್ಮ ಹತ್ರ. ನಾನು ಹೇಳಿದೆ, ಲಂಚ ಹೊಡೆಯೋದಕ್ಕೆ ಸ್ವಲ್ಪ ಕಮ್ಮಿ ಮಾಡ್ಬಿಡ್ರಯ್ಯ, ಎಲ್ಲರೂ ಕೊಡ್ಬೋದು ಅಕ್ಕಿನ ಬಡವರಿಗೆಲ್ಲ. ಲಂಚ ಕೊಡೋದು ಬಿಡ್ಲಿಲ್ಲ ಅವರು, 7 ಕೆಜಿ ಅಕ್ಕಿ ಕೊಡ್ಲಿಲ್ಲ. ಅದಕ್ಕೆ ನಾವು 4 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಒಂದು ಗ್ಯಾರಂಟಿ ಎಲ್ಲರ ಮನೆಗೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಮನೆ ಮನೆಗೆ 200 ಯೂನಿಟ್ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ.